ಇವತ್ತು ರಾಯಬಾಗ್ ನಗರದಲ್ಲಿ ಕ್ರಾಂತಿವೀರ ಬ್ರಿಗೇಡಿನ ಒಂದು ಪೂರ್ವ ನಮ್ಮ ಹಿರಿಯರಾದಂಥ ಮಾನ್ಯ ಕೆ ಎಸ್ ಈಶ್ವರಪ್ಪ ಸಾಹೇಬ ಆಗಮಿಸಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಪೂಜ್ಯರು ಪ್ರಭು ಮಹಾರಾಜರು ನಿಪ್ನಾಳ್ ಅವರು
ರಾಯಭಾಗದ ಶ್ರೀ ದತ್ತ ಸಭೆಗೆ ನಾಡು ಕಂಡ ಮಾಜಿ ಉಪಮುಖ್ಯಮಂತ್ರಿ ಮಾನ್ಯ ಶ್ರೀ ಕೆ ಎಸ್ ಈಶ್ವರಪ್ಪನವರ ಕ್ರಾಂತಿವೀರ ಬ್ರಿಗೇಡ್ ಫೆಬ್ರವರಿ 4ರಂದು ಉದ್ಘಾಟನೆಯಾಗಲಿರುವ ಸಮಾರಂಭಕ್ಕೆ ರಾಯಭಾಗ ಜನತೆಯನ್ನು ಸಮಾರಂಭಕ್ಕೆ ಆಹ್ವಾನಿಸಿ ಬ್ರಿಗೇಡ್ನ ಕಾರ್ಯಕ್ರಮ ಚಟುವಟಿಕೆಗಳಲ್ಲಿ ಎಲ್ಲ ಸಮುದಾಯದವರು ಪಾಲ್ಗೊಳ್ಳುವಂತೆ ವಿನಂತಿಸಿದರು.
ಗುಲ್ಬರ್ಗಾ ಜಿಲ್ಲೆ ಆಳಂದ ಅನ್ನಂತ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಇದೆ. ಆ ಬೀರಲಿಂಗೇಶ್ವರ ದೇವಸ್ಥಾನವನ್ನ ವಕ್ತಾಸ್ತಿ ಅಂತ ಮಾಡಿಬಿಟ್ರು ಪಾಣಿನಲ್ಲಿ. ಆದ್ರೆ ಅಲ್ಲಿ ಯುವಕರು ಆಡಳಿತ ಮಂಡಳಿ ಸುಮ್ಮನೆ ಕೂರ್ಲಿಲ್ಲ, ಕೋರ್ಟ್ಗೆ ಹೋಗಿ ಆರ್ಡರ್ ತಂದ್ರು, ವಾಪಸ್ಸು ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ಕೊಡಬೇಕು, ಪಾಣಿನಲ್ಲಿ ತಿದ್ದಬೇಕು ಅಂತ. ಜಿಲ್ಲಾಧಿಕಾರಿಗಳು ತಿದ್ದಲಿಲ್ಲ. ಸ್ವಾಮಿಗಳೆಲ್ಲ ಕರ್ಕೊಂಡು ಗುಲ್ಬರ್ಗಕ್ಕೆ ಹೋದಾಗ ಒಂದು ಇದರಲ್ಲಿ ಆ DC ಕಚೇರಿಯಲ್ಲಿ ಗಲಾಟೆ ಮಾಡಿದ್ರು. ಕೋರ್ಟ್ ಆರ್ಡರ್ ಆಗಿದೆ, ನೀವು ಯಾಕೆ ಚೇಂಜ್ ಮಾಡಿಲ್ಲ ಅಂತ. ಮಾಡ್ತೀವಿ ಅಂದರು. ಯಾವ ಮಾಡ್ತೀವಿ ಗೊತ್ತಿಲ್ಲ, ನಾವು ಇನ್ನೊಂದು ವಾರ ಬಿಟ್ಟು ಬರ್ತೇವೆ ಸ್ವಾಮಿಗಳು ಹೇಳಿದ್ರು. ಅಷ್ಟರೊಳಗೆ ಬದಲಾವಣೆ ಆಗಿದ್ರೆ ಸರಿ, ಇಲ್ದಿದ್ರೆ ಏನು ಮಾಡಬೇಕು ನಮಗೆ ಗೊತ್ತು ಅಂತ ಅಂದ್ಕೊಂಡು ಗುಲ್ಬರ್ಗದಿಂದ ಆಳಂದದ ಆ ಒಂದು ದೇವಸ್ಥಾನಕ್ಕೆ ಹೋದರು. ಅಲ್ಲಿಂದ ಅಲ್ಲಿಗೆ 30 ಕಿಲೋಮೀಟರ್ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಫೋನ್ ಬಂತು ಸ್ವಾಮಿಗಳಿಗೆ, ಏನಂತ, ನೀವು ಬಂದು ಹೇಳಿದ ಪ್ರಕಾರ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ವಾಪಸ್ ಪಹಣಿನಲ್ಲಿ ಅದಕ್ಕೆ ಹಾಕಿದ್ದೀವಿ ನಾವು, ವಕ್ಫ್ ಪ್ರಾಪರ್ಟಿ ಕಿತ್ತಾಕಿದ್ದೀವಿ ಅಂತ. ಅಂದರೆ ಹೋರಾಟಕ್ಕೆ ಇಳಿದ್ರೆ ಎಲ್ಲವೂ ನ್ಯಾಯಬದ್ಧವಾಗಿ ನಮಗಾಗತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ. ಇದಕ್ಕೋಸ್ಕರ ಬ್ರಿಗೇಡ್ ಆರಂಭ ಆಗ್ತಾ ಇದೆ ಫೆಬ್ರವರಿ 4ಕ್ಕೆ. ಈಗ ಒಂದು 3-4 ಜಿಲ್ಲೆಗೆ ಮಾತ್ರ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಬರ್ತಾ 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 ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಆಗತ್ತೆ, ಜಿಲ್ಲಾ ಸಮಿತಿಗಳಾಗತ್ತೆ, ತಾಲೂಕು ಸಮಿತಿಗಳಾಗತ್ತೆ. ಹಾಗಾಗಿ ಇದನ್ನ ಬ್ರಿಗೇಡನ್ನ ಗಟ್ಟಿ ಮಾಡೋಕ್ಕೆ ನಾವೆಲ್ಲ ತಯಾರಾಗಿದ್ದೀವ ಅಂತ ಕೇಳಕ್ ಬಂದಿದ್ದೀವಿ. ತಯಾರಾಗಿರಲ್ವಾ? ತಯಾರಿರ್ಬೇಕಾದ್ರೆ ಸ್ವಲ್ಪ ಬಹಳ ದೂರ ಇಲ್ಲ ಬಸವನ ಬಾಗೇವಾಡಿ, ಫೆಬ್ರವರಿ 4ನೇ ತಾರೀಕು. ನಿಮಗೆಲ್ಲ ಗೊತ್ತಿರಂಗೆ ಈ ಕನ್ನೇರಿ ಸ್ವಾಮಿಗಳು ಹೆಸರು ಕೇಳಿದ್ದೀರಾ? ಕನ್ನೇರಿ ಸ್ವಾಮಿಗಳು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಕಾಗಿನೆಲೆ ಸಿದ್ಧ ಇವರು ಅದು ತಿಂತಿಣಿ ಸ್ವಾಮಿಗಳು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. 1008 ಜನ ಸ್ವಾಮಿಗಳು ಬರ್ತಾರೆ. 1008 ಪೂರ್ಣ ಕುಂಭದಿಂದ ಹೆಣ್ಮಕ್ಳು ಆ ಎಲ್ಲ ಸ್ವಾಮಿಗಳು ಕೂಡ ಸ್ವಾಗತ ಮಾಡಿ ಸಾರ್ವಜನಿಕ ಸಭೆಗೆ ಕರ್ಕೊಂಡು ಹೋಗ್ತಾರೆ. ಲಕ್ಷಾಂತರ ಜನ ಬರ್ತಾ ಇದ್ದಾರೆ.
ನೀವೆಲ್ಲ ಬರಬೇಕು ಅಂತ ಕರೆಯಕ್ಕೆ ಬಂದಿದ್ದೇವೆ. ಬರ್ತೀರಾ?